DCC Bank ವಿಚಾರಕ್ಕೆ ಸಂಬಂಧಪಟ್ಟಂಗೆ ಚಂದ್ರ ಹಟ್ಟಿಹೊಳಿ ಏಕಾಏಕಿ ಹಿಂದೆ ತಗೊಂಡ್ರು, ಯಾಕೆ ಅಂತ ಹೇಳಿ ಗೊತ್ತಾಗಲ್ಲ.
ನಾನು ಮುಂಚೆನೂ ಕೂಡ ತಮಗೊಂದು ಮಾತು ಹೇಳಿದೆ, ತಾವು ಕೇಳಿದಾಗ ಚನ್ನರಾಜ್ ಹಟ್ಟಿಹೊಳಿಯವರು ಒಬ್ಬ MLC ಇದ್ದಾರೆ, ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ಅವರು ತಮ್ಮ ಡಿಸಿಷನ್ ತಗೊಳ್ಳಿಕ್ಕೆ ಅವರು ಸ್ವತಂತ್ರರು ಅಂತ ತಾವು ಮುಂಚೆನೇ ತಮಗೆಲ್ಲರಿಗೂ ಹೇಳಿದ್ದೆ.
ನಾವು ಕೇಳ್ತಾ ಇರೋದು ಗೆದ್ದವ್ರು ಯಾರು, ಸೋತವ್ರು ಯಾರು ಅಂತೇಳಿ.
ನನಗೆ ಸೋತವ್ರೂ ಗೊತ್ತಿಲ್ಲ, ಗೆದ್ದವ್ರೂ ಗೊತ್ತಿಲ್ಲ. ಇದ್ರ ಬಗ್ಗೆ ನೀವು ಕೇಳಬೇಕಾಗಿರೋದು ಒಂದು ಸತೀಶ್ ಜಾರಕಿಹೊಳಿಯವರು, ನಮ್ಮ ಜಿಲ್ಲಾ ಉಸ್ತುವಾರಿಗಳು, ಯಾಕಂದರೆ ಅವರು ಅನೌನ್ಸ್ ಮಾಡಿದರು. ಒಂದು ಚನ್ನರಾಜ್ ಹಟ್ಟಿಹೊಳಿಯವರು. ಇಷ್ಟು ನಾನು ಉತ್ತರ ನಿಮಗೆ ಕೊಡ್ತೀನಿ.
ಅಂದ್ರೆ ಈಗ ಕೋಆಪರೇಟಿವ್ ಮೇಡಮ್, ಬೆಳಗಾವಿ ಜಿಲ್ಲಾ
ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಮೇಡಮ್
ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ.
ಅಲ್ಲ ಅಲ್ಲ
ಮೇಡಮ್ ಈಗ
ಇನ್ ಟೋಟಲ್ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಬೆಳಗಾವಿ ಜಿಲ್ಲೆಯ ರೈತರ ಒಳಿತಿಗೋಸ್ಕರ ನನಗೆ ಇನ್ನೊಂದು ದೊಡ್ಡ ಮಟ್ಟದ ಇದು ಬೇಕಾಗಿಲ್ಲ. ಒಳಿತಿಗೋಸ್ಕರ ಕೆಲವೊಂದು ಸಂದರ್ಭದಲ್ಲಿ ಇಂಥ ಡಿಸಿಷನ್ಗಳನ್ನು ನಾವು ತೆಗೆದುಕೊಳ್ಬೇಕಾಗುತ್ತೆ. ನಾನು ಇಷ್ಟೇ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಈಗ PLD bank ಮತ್ತೊಂದು PLD bank ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಆ ಕಾರಣಕ್ಕಾಗಿ
DCC bank.
ಆ
ಒಂದು
ಆ ತರ ಹೇಳ್ತಾರ.
PLD bank ಪ್ರಕರಣ ಬೇರೆ, ಇದು DCC bank ಹೇಳಲಿಕ್ಕೆ ಬಯಸ್ತೇನೆ.
ಈಗ ಬೆಳಗಾವಿ
ಇಲ್ಲಿ ಸುಮ್ಮನೆ ಪ್ರಯತ್ನ ಮಾಡದೆ ಕೂತ್ಕೊಳ್ಬಾರ್ದು. ಇದು ರಾಜಕಾರಣ. ಇದು ರಾಜಕಾರಣದಲ್ಲಿ ಒಮ್ಮೆ ಸಕ್ಸಸ್ ಆಗ್ತೀವಿ, ಒಮ್ಮೆ ಫೇಲ್ ಆಗ್ತೀವಿ. ಪ್ರಯತ್ನ ಮಾಡದೆ ಕೂತ್ಕೊಂಡ್ವಿ, ಐಡಿಯಲ್ ಆಗಿದ್ವಿ, ಅದು ಬರುತ್ತೆ. ಬಟ್ ನಾವು ಪ್ರಯತ್ನ ಮಾಡಿದ್ವಿ. ರಾಜಕಾರಣದಲ್ಲಿ ಎನಿ ಇನ್ವೆಸ್ಟ್ಮೆಂಟ್, ಅದು ಶ್ರಮ ಆಗಿರಬಹುದು, ಅದು ದಿನ ಆಗಿರಬಹುದು, ಅಥವಾ ಅದು ಇನ್ಯಾವುದೇ ರೂಪದಲ್ಲಿರ್ಬೋದು, any investment is a good investment. ಅದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟು. ಇವತ್ತು ನಾವು ನಮ್ಮ ಶ್ರಮವನ್ನು ಇನ್ವೆಸ್ಟ್ ಮಾಡಿ, ಬೇರೆ ರೂಪದಲ್ಲಿ ಇನ್ವೆಸ್ಟ್ ಮಾಡಿ, ನಾಳೆ ಬೆಳಗ್ಗೆನೆ ನಮಗೆ ಫಲ ಬೇಕು ಅಂತ ಬಯಸಿದ್ರೆ ಮೂರ್ಖತನದ ಪರಮಾವಧಿ ಪಾಲಿಟಿಕ್ಸ್ನಲ್ಲಿ. ಸೊ ಶ್ರಮ ಆಗಿರ್ಬೋದು, ಹೆಸರಾಗಿರ್ಬೋದು, ನಮ್ಮ ಪ್ರಯತ್ನ ಆಗಿರ್ಬೋದು, ನನಗೆ ತೃಪ್ತಿ ಇದೆ. ನಾನು ಒಳ್ಳೆ ಕೆಲಸ, ನನ್ನ ತಮ್ಮ ಒಳ್ಳೆ ಕೆಲಸ ಮಾಡಿದಾನೆ, ಇವತ್ತಿಲ್ಲ ನಾಳೆ ಫಲ
ಇಲ್ಲ,
ಅಲ್ಲ, ನೀವು
ಖಂಡಿತವಾಗ್ಲೂ ಬರುತ್ತೆ.
ರಾಜಕಾರಣದಲ್ಲೂ ಆಫರ್ಗಳು ನಡೀತಾವೆ. ನಿಮ್ಮಲ್ಲಿ ಏನಾದ್ರು ಎಕ್ಸ್ಚೇಂಜ್ ಆಫರ್ ಆಗಿದೆಯಾ ಅಂತ? ಖಾನಾಪುರ ಬೇಡ, ಬೆಳಗಾವ್ ತಗೊಳ್ಳಿ.
ಬೆಳಗಾವಿ ಗ್ರಾಮೀಣ
Lakshmi Hebbalkar ಯಾವತ್ತೂ ಕೂಡ ಆಫರ್ ಕೊಟ್ಟೇನೂ ಇಲ್ಲ, ಆಫರ್ ತಗೊಂಡೇನೂ ಇಲ್ಲ.
ಅಲ್ಲ, ಉತ್ತರ ಕರ್ನಾಟಕದಲ್ಲಿ ತಮ್ಮನ್ನ ಕಿತ್ತೂರು ಚೆನ್ನಮ್ಮ ಹೋಲಿಸ್ತಾ ಇದ್ರು. ಮತ್ತೆ ಎಲ್ಲೋ ಒಂದ್ ಕಡೆ ಹಿಲ್ಡಾದ್ರಿ ಅಂತ ಅನ್ಸ್ತಲ್ಲ ನಿಮ್ಗೆ?
ಯಾಕೆ ಈಗ ಕಿತ್ತೂರು ಚೆನ್ನಮ್ಮನ್ಕಿನ
ಅಲ್ಲ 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 ಅಲ್ಲ, ನಾವಾದ್ರೆ ಈ DCC bank ಇದ್ರಲ್ಲಿ ಎರಡನ್ನೂ ತ್ಯಾಗ ಮಾಡಿಬಿಟ್ರಿ.
ನಿಮ್ಮ
ಅಷ್ಟ ಸ್ಯಾಕ್ರಿಫೈಸ್ ಮಾಡ ಯಾಕಂತ ಹೇಳುತ್ತೆ.
ನೋಡುವಂತ ಅಲ್ಲಲ್ಲ, ನಿಮ್ಮ ನೋಡುವಂತ ಭಾವನೆ ಆ ರೀತಿ ಇದೆ, ಬಟ್ ನಾನು ನೋಡುವಂತ ಭಾವನೆನೇ ಬೇರೆ ಇದೆ. ನಾನು ಅದಕ್ಕೆ ಹೇಳಿದೆ, any investment is a good investment.
ಅಂದ್ರೆ
It's a politics, we cannot expect the result at a time. Next ಡೇನೇ ನಮಗೆ ರಿಸಲ್ಟ್ ಬೇಕು ಅಂತ ಬಯಸಿದ್ರು ಅದು ಹಂಗಾಗೋದಿಲ್ಲ. ಇದು ಏನೇ ಇದ್ರೂ ಇದು ಬಹಳಷ್ಟು ಲಾಂಗ್ ಟರ್ಮ್ನಲ್ಲಿ ನಾವು ನೋಡಬೇಕಾಗುತ್ತೆ, ಶಾರ್ಟ್ ಟರ್ಮ್ನಲ್ಲಿ ನಾವು
ಈಗ ಮೇಡಮ್, ಈಗ ಈಗ ಚಂದ್ರಾಜ್
ಈಗ ಚಂದ್ರಾಜಿಗೆ ಒಳ್ಳೆ ದಿನಾನೇ ಇದೆ.
ಈಗ
ನಿಮ್ಮ ಕ್ಷೇತ್ರ ಅಲ್ಲ ಮೇಡಮ್ ಅದು.
ನೋಡಿ, ನಾನು ಹೇಳ್ತಾ ಇದ್ದೀನಲ್ಲ, ನಿಮ್ಗೆ ಅರ್ಥ ಮಾಡ್ಕೊಳ್ಬೇಕು ನೀವು. ರಾಹುಲ್ ಜಾರಕಿಹೊಳಿ ಅವರು ನಮ್ಮ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂದ್ರೆ ಖಂಡಿತವಾಗ್ಲೂ ನಾನು welcome ಮಾಡ್ತೀನಿ.
ಅವ್ರನ್ನು ಗೆಲ್ಸ್ಕೊ ಬರೋ ಪ್ರಯತ್ನ ಮಾಡ್ತೀರಾ?
Welcome ಮಾಡ್ತೀನಿ ಅಂತಂದ್ರೆ ಇದ್ರಲ್ಲಿ ಎಲ್ಲ ಅರ್ಥ ಇದೆ. ಇದು ನೀವು ಸ್ಪೆಸಿಫಿಕ್ ಆಗಿ ಪ್ರಯತ್ನ ಮಾಡ್ತೀರಾ.
ಅಲ್ಲ, ತಮ್ಮ ಪುತ್ರ.
That's it, that's it. ಒಮ್ಮೆ ನಾನು ಎಸ್ ಅಂದ್ರೆ ಮುಗಿದು ಹೋಯ್ತು. ಅದ್ರಲ್ಲಿ ಅವ್ರ ವಿರುದ್ಧವಾಗಿ ಯಾರು ನಿಲ್ತಾರೆ?
ಬೆಳಗಾವಿ ಜಿಲ್ಲಾ ರಾಜಕಾರಣ ಹಿಡಿತಕ್ಕೆ ಹೋಗುವಂತ ಒಂದು ತಂತ್ರಗಾರಿಕೆ ಚುನಾವಣೆಗೆ ಒಂದು ಕಡೆ ಹೆಬ್ಬಾಳ್ಕರ್ ಮೇಡಮ್ ಇದನ್ನ ಅಂತರ ಕಾಪಾಡಿ ಅಥವಾ ಹೊರಗಿರ್ತಾರ?
ಅದ್ರ ಬಗ್ಗೆ ಇನ್ನೊಮ್ಮೆ ಚರ್ಚೆ ಮಾಡೋಣ, ಡೈವರ್ಟ್ ಆಗೋದು ಬೇಡ. ಇವತ್ತು ಬೆಳಗ್ಗೆಯಿಂದ ಇಲಾಖೆದು ಇಷ್ಟೊಂದು ಒಳ್ಳೆ ಪ್ರಗತಿ ಪರಿಶೀಲನೆ ಸಭೆ ಮಾಡಿದ್ವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.